Hi hello ಎಲ್ರಿಗೂ ನಮಸ್ಕಾರ, welcome back to my YouTube channel guys. Bigg ಬಾಸಲ್ಲಿ ಆಗಲೇ ಮೊದಲನೇ ಎಲಿಮಿನೇಷನ್ ಸ್ಟಾರ್ಟ್ ಆಗಿದೆ. ಆ ಸ್ವರ್ಗದಲ್ಲಿ ಇರುವಂತಹ ಎಲ್ಲ ಮೆಂಬರ್ಸ್ನ ಒಪಿನಿಯನ್ ಪ್ರಕಾರ ಆ, ಚೈತ್ರ ಕುಂದಾಪುರ ಅವರು ನಾಮಿನೇಟ್ ಆಗಿದ್ದಾರೆ. ಬಟ್ ಅವರು ಚೈತ್ರ ಕುಂದಾಪುರ ಅವ್ರನ್ನ ಪರ್ಸ್ನಲಿ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಪ್ರತಿಯೊಬ್ಬರು ಹೇಳ್ಬೇಕಾದ್ರೆ ಅವರಿಗೆ ಕ್ಲಾರಿಟಿ ಸಖತ್ತಾಗೆ ಕೊಡ್ತಾ ಇದ್ರು. ನನಗೇನೋ ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ಗೈಸ್. ಹಾಗೆ ಇವಾಗ ಬಿಗ್ ಬಾಸಲ್ಲಿ ಒಂದು ಕಲರ್ಸ್ ಕನ್ನಡ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಬಿಗ್ ಬಾಸಲ್ಲಿ ಇವಾಗ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದರಲ್ಲಿ ಫಸ್ಟ್ ಮೊದಲನೇದಾಗಿ ಇವರು ರಂಜಿತ್ ಕುಮಾರ್ ಮತ್ತು ಇನ್ನೊಬ್ರು ಯಾರೋ ಆಟ ಆಡ್ತಾ ಇದ್ದಾರೆ. ಅವ್ರ ಹೆಸರು ನೇಮ್ ಗೊತ್ತಾಗ್ತಾ ಇಲ್ಲ ಅಷ್ಟು ಪ್ರೊಮೋದಲ್ಲಿ. ಅವ್ರು ಆಟ ಆಡ್ತಿದ್ದಾರೆ. ನೆಕ್ಸ್ಟು ಮಾನಸ ಸಂತು ಹಾಗೆ ಗೋಲ್ಡ್ ಸುರೇಶ್ ಅವರು ಆಡ್ತಿದ್ದಾರೆ. ಅದರಲ್ಲಿ ಕ್ಲಾ ನೀ ಕರೆಕ್ಟಾಗಿ ಗೊತ್ತಾಗ್ತಿದೆ ಗೋಲ್ಡ್ ಸುರೇಶ್ ಅವ್ರು ವಿನ್ ಆಗ್ತಿದ್ದಾರೆ ಅಂತ. ನೆಕ್ಸ್ಟು ಮೋಕ್ಷಿತ ಪೈ ಹಂಗೆ ಅನುಷಾ ಅನ್ಸ್ಕೊಂತೀನಿ ಇದರಲ್ಲಿ ಆಟ ಆಡ್ತಾ ಇರೋದು. ಅದರಲ್ಲಿ ಅನುಷಾ ವಿನ್ ಆಗಿದ್ದಾರೆ ನೋಡಿ ಗೈಸ್. ಹಾಗೆ ಇವಾಗ ಎಲಿಮಿನೇಷನ್ ಬಂದ್ಬಿಟ್ರೆ, ಎಲಿಮಿನೇಷನ್ಗೆ ಬಂದರೆ ಈಗ ಯಮುನಾ ಅವರು ಗೌತಮಿ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಆ, ಗೌತಮಿ ಅವರು ಚೆನ್ನಾಗೇ ಆಟ ಆಡ್ತಾ ಇದ್ದಾರೆ. ಆ, ಏನೋ ಸ್ವೀಟಾಗಿ ಎಲ್ಲರ ಕಡೆನೂ ಹೊಂದ್ಕೊಂಡು ಹೋಗ್ತಾ ಇದ್ದಾರೆ. ಆ, ಈಗ ಯಮುನಾ ಅವರು ಜೋರಾಗಿ ಮಾತಾಡೋದು ಹಂಗೆಲ್ಲ ಮಾಡ್ತಾ ಇದ್ದಾರೆ. ನೋಡೋಣ ಹೆಂಗೆ ಆಟ ಆಡ್ತಾರೆ ಅಂತ. ಈ ಭವ್ಯಗೌಡು ಕೂಡ ನಾ ಗೌತಮಿ ಅವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಆ, ತ್ರಿವಿಕ್ರಮ್ ಅವರು ಯಮುನಾ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಗೈಸ್, ಯಾರೆಲ್ಲ ನಾಮಿನೇಟ್ ಆಗ್ತಾರೆ ಅಂದ್ರೆ ಈ ಇವತ್ತಿನ ಎಪಿಸೋಡಲ್ಲಿ ಗೊತ್ತಾಗುತ್ತೆ. ಸೊ ಇವತ್ತು ಈ ಎಪಿ ಫಸ್ಟ್ನೇ ಮೊದಲನೇ ವಾರ ಯಾರು ಹೋಗ್ತಾರೆ ಅನ್ನೋದು ಕಾದ್ ನೋಡೋಣ ಗೈಸ್.
ಶಿಶಿರ್ ಅವರು ಚೆನ್ನಾಗಿ ವಾಯ್ಸ್ ರೈಸ್ ಮಾಡಿದರು. ಅವಾಗ ಯಮುನಾ ಅಥವಾ ಭವ್ಯಗೌಡ ಅವರು ಸಹ ಇಲ್ಲಿ ನರ್ಕ ನಿವಾಸಿ ಹತ್ರ ಸಿ ಸ್ವೀಟಾಗಿ ಮಾತಾಡ್ತಾರೆ ಅಂತ ಹೇಳಿದಾಗ ಇವ್ರು ಚೆನ್ನಾಗಿ ವಾಯ್ಸ್ ರೈಸ್ ಮಾಡಿದರು. ಅದೊಂದು ಮಾನವೀಯತೆ ಆಗುತ್ತಲ್ವ, ಎಲ್ಲರ ಜೊತೆ ಮಾತಾಡೋದು, ಬೆರೆಯೋದು ಅದೊಂದು. ಇವಾಗ ನೈಟ್ ಎಪಿಸೋಡ್ ಚೆನ್ನಾಗಿದೆ. ಯಾರೆಲ್ಲ ನಾಮಿನೇಟ್ ಆಗ್ತಾರೆ ಅಂತ ಕಾದು ನೋಡಬೇಕಾಗಿದೆ ಗೈಸ್.